Welcome to Maneoota Cookingchannel. ಇವತ್ತು ನಾವು ಎಲ್ಲ ತರಕಾರಿಗಳು ಬಳಸಿ ತರಕಾರಿ ರೊಟ್ಟಿ ಮಾಡೋದು ಹೇಗೆ, ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲ್ಗೆ ಅಥವಾ ಒಂದು ಥರ ಪ್ಯಾನಿಗೆ ತುರಿದಿರುವ ಮೂಲಂಗಿ, ಸಣ್ಣಕ್ಕೆ ಹೆಚ್ಚಿರುವ ಬೀನ್ಸು, ಸಣ್ಣಕ್ಕೆ ತುರಿದಿರುವ ಕ್ಯಾರೆಟು, ನಂತರ ಏನದು ಸೌತೆಕಾಯಿ, ಆಮೇಲೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಪಾಲಕ್ ಸೊಪ್ಪು, ಯಾವ್ಯಾವ ಸೊಪ್ಪಿರುತ್ತೋ ಎಲ್ಲನೂ ಹಾಕ್ಬೋದು. ನಂತರ ಸಣ್ಣಕ್ಕೆ ಹೆಚ್ಚಿರುವ ಕಾಯಿ, ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ಸಣ್ಣಕ್ಕೆ ಹೆಚ್ಚಿರೋದು, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಯಾವ ಮಕ್ಕಳು ತರಕಾರಿ ತಿನ್ನಲ್ಲ ಅಂತಾರೋ ಅಂಥ ಮಕ್ಕಳಿಗೆ, ದೊಡ್ಡವ್ರಿಗೆ ಈ ಥರ ಮಾಡಿಕೊಟ್ರೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅಷ್ಟು ರುಚಿಯಾಗಿರುತ್ತೆ ಇದಂತೂ. ಒಂದ್ಸತಿ ಈ ಥರ ಟ್ರೈ ಮಾಡಿ ನೋಡಿ. ಲಂಚ್ ಬಾಕ್ಸ್ಗೆ, ಬೆಳಗಿನ ಬ್ರೇಕ್ಫಾಸ್ಟ್ಗೆ, ರಾತ್ರಿ ಡಿನ್ನರ್ಗೆ ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಕಾಯಿ ಚಟ್ನಿ ಇಲ್ವಾ ಎಣ್ಣೆ ಬದನೆಕಾಯಿ ಜೊತೆ ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದ್ಸತಿ ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಂತರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ಹಾಕಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ತರಕಾರಿಗಳಲ್ಲೇ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಒಂದ್ಸತಿ ಲೈಟಾಗಿ ಕಲಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ನೀರನ್ನ ಹಾಕ್ಕೊಂಡು ಹಾಕ್ಕೊಂಡು ನಂತರ ಚೆನ್ನಾಗಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಸಿದ ನಂತರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಕಲಿಸ್ಕೊಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀವಿ. ನಿಮಗೇನಾದರೂ ಅಕಸ್ಮಾತ್ ಒಂದೆರಡು ಐಟಮ್ ಇಲ್ಲ ಅಂದರೂ ಪರವಾಗಿಲ್ಲ, ಮಾಡ್ಬೋದು. ರುಚಿನೂ ಅದೇ ಥರ ಇರುತ್ತೆ. ಕಡಲೆಕಾಯಿ ಬೀಜನೂ ಅಷ್ಟೇ, ಸ್ವಲ್ಪ ಹುರಿದು ಬಿಟ್ಟು ಹಾಕಿದ್ರೂ, ಸ್ವಲ್ಪ ಹುರಿದು ಬಿಟ್ಟು ಕುಟ್ಬಿಟ್ಟು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಆದರೆ ಅಗತ್ಯವಿಲ್ಲ ಅಂತ ನಾವು ಹಾಕಲಿಲ್ಲ. ನಂತರ ಒಂದು 5 ನಿಮಿಷ ಬಿಟ್ಬಿಡಿ, ಚೆನ್ನಾಗಿ ಅದು ಊರಲಿ. ನಂತರ ತವಾಗೆ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಒಂದು ಸತಿ ಚೆನ್ನಾಗಿ ಈ ಥರ ಗ್ರೀಸ್ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಚೆನ್ನಾಗಿ ಈ ಥರ ಹಚ್ಕೊಳ್ಳಿ. ನಂತರ ಒಂದೇ ಒಂದು ಸಣ್ಣದಾಗಿ ಸಣ್ಣ ಸಣ್ಣದಾಗಿ ತಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಸಣ್ಣ ಸಣ್ಣದಾಗಿ ತಟ್ತಾ ಇದ್ದೀವಿ ನಾವು. ಒಂದೇ ಒಂದು ಸಣ್ಣದಾಗಿ ಬಾಲ್ ಥರ ಮಾಡ್ಕೊಂಡು ಈ ಥರ ಉಂಡೆ ಕಟ್ಕೊಂಡ್ಬಿಟ್ಟು ಬಾಲ್ ಥರ ಮಾಡಿಕೊಂಡು ಸ್ವಲ್ಪ ನೀರಿನ ಸಹಾಯದಿಂದ ಈ ಥರ ತಟ್ಕೊಂಡು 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 ಹೋಗಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ಮಾಡ್ಕೊಬೋದು, ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪನೂ ಮಾಡ್ಕೊಬೋದು ಈ ಅಕ್ಕಿ ರೊಟ್ಟಿನ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಮಾಡೋದು ಸುಲಭ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಆಗತ್ತೆ, ಲಂಚ್ಗೂ ಆಗತ್ತೆ, ಡಿನ್ನರ್ಗೂ ಆಗತ್ತೆ, ಗರಿ ಗರಿಯಾಗಿರುತ್ತೆ ನೋಡಿ. ಈ ಥರ ಒಂದ್ಸತಿ ಎಣ್ಣೆ ಹಾಕ್ಬಿಟ್ಟು ಮೇಲ್ಗಡೆ ಚೆನ್ನಾಗಿ ಬೇಯಲು ಬಿಡಿ. ಇದೆಲ್ಲ ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗಬೇಕು, ಅಲ್ಲಿವರೆಗೂ ಬೇಯಲು ಬಿಡಿ. ಅಷ್ಟೇ, ತರಕಾರಿ ಅಕ್ಕಿ ರೊಟ್ಟಿ ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.